ಎಲ್ಲಿ ಕೇಳಿದ್ರಿ? ಹಾ, ಇತ್ತ ಕಾರ್ಯಕ್ರಮದಲ್ಲೇ ಕೇಳಿದ್ರ? ಇನ್ಸಿ ಇನ್ಸಿಡೆಂಟ್ ಯಾವುದು ನಿಮಗೆ ಗೊತ್ತಿಲ್ಲ ಹಂಗಾರೆ. ಸರಿ.
ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳನ್ನು ಖಂಡಿಸಿ AIMSS ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಕರ್ನಾಟಕ ರಾಜ್ಯ ಸಮಿತಿಯಿಂದ ಎರಡ್ ಸಾವಿರ ಇಪ್ಪತ್ತೈದು ನವೆಂಬರ್ ಇಪ್ಪತ್ತೈದರಿಂದ ಎರಡ್ ಸಾವಿರ ಇಪ್ಪತ್ತಾರು ಮಾರ್ಚ್ ಇಪ್ಪತ್ತೈದರವರೆಗೆ ನಾಲ್ಕು ತಿಂಗಳ ಕಾಲ ಇಡೀ ರಾಜ್ಯವ್ಯಾಪಿ ಸಹಿ ಸಂಗ್ರಹ ಆಂದೋಲನ, ಪ್ರತಿಭಟನಾ ಸಭೆ, ಸಮಾವೇಶ, ಮೆರವಣಿಗೆಗಳಿಗೆ ಕರೆ ನೀಡಿದೆ. ನವೆಂಬರ್ ಇಪ್ಪತ್ತೈದು ಅಂತರರಾಷ್ಟ್ರೀಯ ಮಹಿಳಾ ದೌರ್ಜನ್ಯ ನಿರ್ಮೂಲನಾ ದಿನ. ನಗರದ ಕೆಇ ಬೋರ್ಡ್ ಪದವಿ ಪೂರ್ವ ಕಾಲೇಜಿನಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಹೆಚ್ಚುತ್ತಿರುವ ಅಪರಾಧಗಳನ್ನು ತಡೆಗಟ್ಟಲು ಜಾಗೃತ ಸಮಾವೇಶವನ್ನು ಹಮ್ಮಿಕೊಳ್ಳುವ ಮೂಲಕ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ವಕೀಲರಾದ ಪ್ರತಾಪ್ ಜಾಧವ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡುತ್ತಾ, ಪೋಕ್ಸೋ ಸೇರಿದಂತೆ ಯಾವುದೇ ಮಹಿಳಾ ಭದ್ರತೆಯ ಕಾನೂನುಗಳು ಸರಿಯಾಗಿ ಕಾರ್ಯಗತವಾಗಬೇಕಾದರೆ ಮೊದಲು ಮಹಿಳೆಯರು, ಜನಸಾಮಾನ್ಯರು ಪ್ರಜ್ಞಾವಂತರಾಗಿ ಅನ್ಯಾಯಗಳನ್ನು ಪ್ರಶ್ನಿಸುವಂತಾಗಬೇಕು. ಹೆಣ್ಣು ಮಕ್ಕಳು ತಮ್ಮ ಮೇಲೆ ನಡೆಯುವ ಅಗೌರವಗಳ ವಿರುದ್ಧ ಗಟ್ಟಿಯಾಗಿ ದನಿ ಎತ್ತಬೇಕು. ಪ್ರತಿ ರಕ್ಷಣಾ ಕಾಯ್ದೆಗಳು ಸಂಘಟಿತ ಹೋರಾಟದ ಪ್ರತಿಫಲವಾಗಿವೆ. ಹೆಣ್ಣು ಮಕ್ಕಳು ಯಾವುದೇ ಕೀಳರಿಮೆ, ಹಿಂಜರಿಕೆ ಇಲ್ಲದೆ ತಮ್ಮ ಮೇಲೆ ಲೈಂಗಿಕ ಕಿರುಕುಳ ನಡೆದಾಗ ದಿಟ್ಟತನದಿಂದ ಮಾತನಾಡಬೇಕು ಎನ್ನುತ್ತಾ ಪೋಕ್ಸೋ ಕಾಯ್ದೆಯನ್ನು ವಿವರಿಸಿದರು. AIMSSನ ಜಿಲ್ಲಾ ಅಧ್ಯಕ್ಷರಾದ ಮಧುಲತಾ ಗೌಡರವರು ಮಾತನಾಡುತ್ತಾ, ನಿರಂಕುಶ ತತ್ವವನ್ನು ಪ್ರತಿಭಟಿಸಿ ಇಡೀ ಜಗತ್ತಿಗೆ ಮಾದರಿಯಾದ ಮೀರಾಬೆನ್ ಸೋದರಿಯರನ್ನು ನೆನೆಯುತ್ತಾ, ಇಂದಿಗೂ ಮಹಿಳೆ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗದ ಭದ್ರತೆಗಳಿಂದ ವಂಚಿತಳಾಗಿದ್ದಾಳೆ. ಇನ್ನೊಂದೆಡೆ ಪ್ರತಿನಿತ್ಯ ಅತ್ಯಾಚಾರ, ಗುಂಪು ಅತ್ಯಾಚಾರ, ದೌರ್ಜನ್ಯ, ಹಿಂಸೆ, ಅಗೌರವ, ಅಪಮಾನಗಳಿಗೆ ಬಲಿಯಾಗುತ್ತಿದ್ದಾಳೆ. ಮಹಿಳೆಯರು ಮತ್ತು ಮಕ್ಕಳ ಮೇಲೆ ವಿಕೃತ ಪಾತಕಗಳು ಪರಾಕಾಷ್ಠೆಯನ್ನು ತಲುಪಿವೆ. ಇಂಥ ಘೋರ ವ್ಯವಸ್ಥೆಯ ವಿರುದ್ಧ ಮಹಿಳೆಯರು ಸೇರಿದಂತೆ ಇಡೀ ಜನಸಮುದಾಯವನ್ನು ಜಾಗೃತಗೊಳಿಸಿ ಬಲಿಷ್ಠ ಜನಚಳವಳಿಯನ್ನು ಬೆಳೆಸುವ ಉದ್ದೇಶದಿಂದ ರಾಜ್ಯವ್ಯಾಪಿ ವಿವಿಧ ಕಾರ್ಯಕ್ರಮಗಳನ್ನು ಸಂಘಟಿಸಲಾಗುತ್ತಿದೆ. ನಿರ್ಭಯ, ಆಸಿಫಾ, ಪ್ರಿಯಾಂಕಾ ರೆಡ್ಡಿ, ಆರ್ಜಿಕರ್ ವೈದ್ಯೆ ನೇಹಾ, ಅಂಜಲಿ, ಬಲೂನ್ ಮಾರುವ ಕಂದಮ್ಮ ಮೊದಲಾದವರ ಮೇಲೆ ನಡೆದ ಅತ್ಯಾಚಾರ, ಹತ್ಯೆಯ ಪ್ರಕರಣಗಳನ್ನು ಕೇಳಿದಾಗ ನಾವು ನಾಗರಿಕ ಸಮಾಜದಲ್ಲಿದ್ದೇವೋ ಎಂಬ ಪ್ರಶ್ನೆ ಕಾಡುತ್ತದೆ.
ಹೋರಾಟ ನಡೆಸಿ ಅಂತಿಮವಾಗಿ ಅವಳು ಜೀವ ಬಿಡ್ತಾಳೆ. ಅದು ಇಡೀ ಜಗತ್ತಿಗೆ, ಬರೀ ಇಂಡಿಯಾ ಅಲ್ಲ, ಜಗತ್ತಿಗೆ ಪೆಟ್ಟು ಕೊಟ್ಟಂತ ಘಟನೆ ಅದು.
ಘಟನೆ ಆದ್ಮೇಲೆ ಇವಾಗ ಸರ್ ಹಂಚ್ಕೊಂಡ್ರಲ್ಲ, ಪೋಕ್ಸೋ ಆಕ್ಟ್ ಬಂದಿರೋದು. ಅಲ್ಲಿವರೆಗೂ ಈ ಹೆಣ್ಣು ಮಕ್ಕಳು ಭದ್ರತೆಗೆ ಅಥವಾ ರಕ್ಷಣೆ ಬಗ್ಗೆ ಹೆಚ್ಚು ಏನು ಸರ್ಕಾರಗಳಿಗಾಗ್ಲಿ ಆಳ್ವಿಕರಿಗಾಗ್ಲಿ ತುಂಬಾ ಏನು ಅದಕ್ಕೆ ಕ್ರಮ ತಗೋಬೇಕು ಅನ್ನೋ ಮನಸ್ಸಿತ್ತು ಅಂತ ಇಲ್ಲ, ಅವರ ಆಶಯನೂ ಆಗಿರ್ಲಿಲ್ಲ. ಆದ್ರೆ ಯಾವಾಗ ಇಡೀ ದೇಶದ ಜನ, ಸಾಮಾನ್ಯರು, ಬರೀ ಹೆಣ್ಣು ಮಕ್ಕಳಲ್ಲ, ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಘಟನೆ ಆದಾಗ ಬರೀ ಹೆಣ್ಮಕ್ಳಲ್ಲ, ಎಲ್ಲ ಯುವಕರು, ಪ್ರತಿ ವಯಸ್ಸಿನ ಜನರು ಬೀದಿಗಿಳಿದ್ರು. ಹೆಣ್ಮಕ್ಳ ಭದ್ರತೆ ಒಂದು ಕಾನೂನು ಬೇಕು ಅನ್ನೋ ಒಂದು ಆಶೆ ಇಟ್ಕೊಂಡು ಬೀದಿಗಿಳಿದ ಮೇಲೆ ಸರ್ಕಾರಗಳು ಕಣ್ತೆರೆದ್ವು. ಅವಾಗ ಹಾ ಹೆಣ್ಮಕ್ಳು ಮನುಷ್ಯರಪ್ಪ, ಅವರು ಉಸಿರಾಡ್ತಾರೆ, ಅವ್ರಿಗೂ ನೋವಾಗತ್ತೆ, ಅವ್ರಿಗೂ ಸಂಕಟ ಆಗತ್ತೆ, ಈ ಪರಿವೆ ಒಂದ್ ಸಮಾಜದಲ್ಲಿ ಬಂತು. ಅದಾದ್ಮೇಲೆ ಕೆಲವೊಂದು ಕಾಯ್ದೆಗಳು ಬಂದ್ವು. ಇವಾಗ ನಾವು ಆಸಿಡ್ ಅಟ್ಯಾಕ್ ವಿರುದ್ಧ ಕೂಡ ಕೆಲವೊಂದು ಕಾಯ್ದೆಗಳನ್ನ ಕೇಳ್ತಾ ಇದ್ದೀವಿ.
ಕಾಲೇಜಿನ ಪ್ರಾಂಶುಪಾಲರಾದ ಸುನೀತಾ ಕಡಪಟ್ಟಿಯವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕಕ್ಕೆ ಸೀಮಿತವಾಗದೆ ಸುತ್ತಲಿನ ಪರಿಸರದಲ್ಲಿರುವ ನ್ಯೂನತೆಯನ್ನು ಗಮನಿಸಿ ಅದನ್ನು ಪ್ರತಿರೋಧಿಸುವ ನಿಟ್ಟಿನಲ್ಲಿ ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು. ಬದುಕಿನ ತಿಳುವಳಿಕೆಗೆ ಇಂಥ ಸಮಾವೇಶಗಳು ಪೂರಕವಾಗುತ್ತವೆ ಎಂದರು. ಎಐಎಂಎಸ್ಎಸ್ನ ಜಿಲ್ಲಾ ಕಾರ್ಯದರ್ಶಿ ಗಂಗೂಬಾಯಿ ಕೊಕರೆ ಕಾರ್ಯಕ್ರಮದ ಆಶಯವನ್ನು ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾಲೇಜಿನ ಉಪ ಪ್ರಾಂಶುಪಾಲರಾದ ಎಸ್ ಎಲ್ ಶೇಖರ್ಗೋಳ್ ಅವರು ಸ್ವಾಗತ ಕೋರಿದರು. ವಿದ್ಯಾರ್ಥಿ ಒಕ್ಕೂಟದ ಉಪಾಧ್ಯಕ್ಷರಾದ ಅರುಣ್ ಗಂಜಿಗಟ್ಟಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಎಐಎಂಎಸ್ಎಸ್ನ ಜಿಲ್ಲಾ ಉಪಾಧ್ಯಕ್ಷರಾದ ದೇವಮ್ಮ ದೇವತ್ಕಲ್ ಉಪಸ್ಥಿತರಿದ್ದು, ಕಾಲೇಜಿನ ಇತರೆ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.